ನಮಸ್ತೆ ವೀಕ್ಷಕರೇ. ವೃತ್ತಿ ಜೀವನದ ನಿವೃತ್ತಿಯ ಬಳಿಕ ವಿಶ್ರಾಂತವಾಗಿ ಬದುಕನ್ನು ನಡೆಸ್ತಾ ಇರುವಂಥವರು ಹಲವರು ಇರ್ತಾರೆ. ಆದರೆ ವೃತ್ತಿ ಜೀವನದ ನಿವೃತ್ತಿಯ ನಂತರವೂ ಕೂಡ ತನ್ನ ಪ್ರವೃತ್ತಿಗಳ ಮೂಲಕ ಸದಾ ಸುದ್ದಿ ಮಾಡುವ ಒಂದಷ್ಟು ಮಂದಿ ಕೂಡ ಇರ್ತಾರೆ. ನಾನೊಬ್ಬರು ನಿವೃತ್ತ ಶಿಕ್ಷಕರನ್ನು ಪರಿಚಯ ಮಾಡಿಕೊಡ್ತಾ ಇದ್ದೇನೆ. US Chidananda master ಅವರು ಗೂನಡ್ಕದವರು. ನಿಮಗೆಲ್ಲರಿಗೂ ಕೂಡ ಗೊತ್ತಿರುವಂಥದ್ದು. ಶಿಕ್ಷಕರಾಗಿ, ಮುಖ್ಯ ಶಿಕ್ಷಕರಾಗಿ, ಸಂಪನ್ಮೂಲ ವ್ಯಕ್ತಿಯಾಗಿ, ಜೊತೆಗೆ ಸಾಹಿತ್ಯ ಇನ್ನಿತರ ಅನೇಕ ಒಂದು ಚಟುವಟಿಕೆಗಳಲ್ಲಿ ತೊಡಗಿಸಿಕೊಂಡು ಹರಿಕತೆಯನ್ನು ಮಾಡ್ತಾ ನಮ್ಮ ಜನಮಾನಸದಲ್ಲಿ ಗುರುತಿಸಿಕೊಂಡಿದ್ದ ಚಿದಾನಂದ ಮಾಸ್ತರ್ ವೃತ್ತಿ ಬದುಕಿನಿಂದ ನಿವೃತ್ತರಾಗಿದ್ದಾರೆ. ಆದರೆ ಅನೇಕ ಒಂದು ವಿಶೇಷವಾದ ಪ್ರವೃತ್ತಿಯ ಮೂಲಕ ಅವರು ಸುದ್ದಿಯಲ್ಲಿದ್ದಾರೆ. ಅದರ ಒಂದು ಎರಡು ಸಂಗತಿಗಳನ್ನು ನಾನು ನಿಮಗೆ ಹೇಳಬೇಕಾಗಿದೆ. ಅದಕ್ಕಾಗಿ ಅವರನ್ನು ಇವತ್ತು ಮಾತನಾಡಿಸ್ತಾ ಇದ್ದೇವೆ. ಸರ್ ನಮಸ್ತೆ. ನಾನು ಹೇಳ್ತಾ ಇದ್ದೆ, ಅನೇಕರ ಪಾಲಿಗೆ ಈ ವೃತ್ತಿ ಜೀವನದ ನಿವೃತ್ತಿ ಎನ್ನುವಂಥದ್ದು ಅವರ ಎಲ್ಲ ಚಟುವಟಿಕೆಗಳು ಸ್ಟಾಪ್ ಮಾಡುವಂಥದ್ದು. ಆದರೆ ನೀವು ನಿವೃತ್ತಿಯಾಗಿದ್ದೀರಿ, ಇನ್ನೂ ಕೂಡ ಪ್ರವೃತ್ತಿಯಿಂದ ಸಕ್ರಿಯರಾಗಿದ್ದೀರಿ ಅಲ್ವಾ ಸರ್?
ಹೌದು.
ಏನಿದ್ರೆ ಗುಟ್ಟು?
ಅಂದರೆ ನಾವು ನಿವೃತ್ತಿ ಆಯಿತು, ನನಗೆ ವಯಸ್ಸಾಯಿತು, ನನಗಿನ್ನು ಆಗುವುದಿಲ್ಲ ಅಂತ ನಕಾರಾತ್ಮಕವಾಗಿ ಯೋಚನೆ ಮಾಡಿದಾಗ ನಮ್ಮ ಶರೀರದ ಒಳಗಿನ ಎಲ್ಲ ಎನ್ಸೈಮ್ಗಳು, ನರಮಂಡಲ ಅವು ಸಹಜವಾಗಿ ವೀಕ್ ಆಗ್ತದೆ.
ಹ್ಞೂ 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 ಹ್ಞೂ
ನಾನು ಇನ್ನೂ ನನ್ನಲ್ಲಿ ದೇವರು ಸಾಮರ್ಥ್ಯ ಕೊಟ್ಟಿದ್ದಾನೆ, ಅದು ಇರುವ ತನಕ, ಈ ಚೇತನ ಇರುವ ತನಕ ನಾನು ಹೀಗೆ ಇರಬೇಕು ಅಂತ ಯಾವ ಯೋಚನೆ ಮಾಡಿದರೆ ನಮ್ಮ ಆರೋಗ್ಯವೂ ಒಳ್ಳೆಯದಿರ್ತದೆ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಯಾವಾಗಲೂ ಮನಸ್ಸಿನಲ್ಲಿ idle mind is devil's workshop ಅಂತಲೇ ಹೇಳ್ತಾರೆ.
ಹ್ಞೂ ಹ್ಞೂ
ನಮಗೆ ಲೇಸಿನೆಸ್, ಸಾಕು, ಬೇಡ, ನನಗೆ ಆಗುವುದಿಲ್ಲ ಅಂತ ಭಾವ ನಾವು ಯೋಚನೆ ಮಾಡಲೇಬಾರ್ದು.
ಹ್ಞೂ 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 ಈಗ ಎಷ್ಟು ಸಮಯ ಆಯಿತು ನಿವೃತ್ತಿಯಾಗಿ ನಿಮಗೆ?
5 ವರ್ಷ ಆಯಿತು.
5 ವರ್ಷ ಆಯಿತು.
ಹೌದು, 31 ವರ್ಷ ಮಾಡಿದ್ದೇನೆ.
ಎಷ್ಟು ವರ್ಷ ಸೇವೆ ನಮ್ಮದು ವೃತ್ತಿ ಸೇವೆ? 31 ವರ್ಷ. ಎಲ್ಲಿ ಆರಂಭ?
ಆರಂಭ ಬಳ್ಳಾರಿ ಸಮೀಪದ ಕಲ್ಪತಬೆನಲ್ಲಿ ಸ್ವಲ್ಪ ಸಮಯ ಇದೆ.
ಹ್ಞೂ
ಅಲ್ಲಿಂದ ಬೆಳ್ತಂಗಡಿ ತಾಲೂಕಿನಲ್ಲಿ ಹೋಗಿ 6 ವರ್ಷ ಕೆಲಸ ಮಾಡಿದೆ.
ಹ್ಞೂ
ಆಮೇಲೆ ಪುನಃ sullia ತಾಲೂಕಿಗೆ ಬಂದೆ.
ಹ್ಞೂ ಹ್ಞೂ
sullia ದಲ್ಲಿ ಬಿಳಿಯಾರು, ತೊಡಿಕಾನ, ಅರಂತೋಡು ಶಾಲೆಗಳಲ್ಲಿ ಕೆಲಸ ಮಾಡಿ ಕ್ಷೇತ್ರ ಸಂಪನ್ಮೂಲ ಕೇಂದ್ರದಲ್ಲಿ ಸುಮಾರು 11 ವರ್ಷಗಳ ಕಾಲ ಎಲ್ಲ ರೀತಿಯ ತರಬೇತಿಗಳನ್ನು ನೀಡ್ತಾ ಇದ್ದೆ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ವಯೋಸಹಜ ಸರ್ವಿಸ್ ಸೀನಿಯಾರಿಟಿ ಬರುವಾಗ ಮರ್ಕಂಜ, ಮೂಡ್ನೂರು ಮರ್ಕಂಜ ಅಂದರೆ ಗೋಳಿ ಅಡ್ಕ ಅಂತ ಹೇಳೋದು, ಅಲ್ಲಿಗೆ ಮುಖ್ಯೋಪಾಧ್ಯಾಯನೇ ಹೋಗಿ ಅಲ್ಲಿ 6 ವರ್ಷ ಸೇವೆ ಸಲ್ಲಿಸಿ ಅಲ್ಲಿಂದ ನಿವೃತ್ತನಾಗಿದೆ.
ಹ್ಞೂ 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 ನೀವು ವೃತ್ತಿ ಜೀವನ ಅಂದರೆ ಶಿಕ್ಷಕರಾಗಿರುವ ಸಂದರ್ಭದಲ್ಲೂ ಕೂಡ ಇನ್ನಿತರ ಚಟುವಟಿಕೆಗಳಿಂದ ಸದಾ ಸುದ್ದಿಯಲ್ಲಿದ್ದವರು.
ಹೌದೌದು.
ಏನೆಲ್ಲ ನಿಮ್ಮ ಈ ಪಠ್ಯಕ್ಕೆ ಹೊರತಾದ ಯಾವ ಚಟುವಟಿಕೆಗಳೆಲ್ಲ ಇದ್ರಿ?
ಪಠ್ಯಕ್ಕೆ ಪೂರಕವಾದಂಥ, ಕೇವಲ ಸಾಹಿತ್ಯ ಅಂತಲ್ಲ. ಈಗ ಉದಾಹರಣೆಗೆ ಮಕ್ಕಳಿಗೆ ಗಣಿತ ಮತ್ತು ವಿಜ್ಞಾನ ಅಂದರೆ ಆಸಕ್ತಿ ಇರುವುದಿಲ್ಲ, ಇಂಗ್ಲೀಷ್ ಅಂದರೆ ಕಷ್ಟ ಅಂತ ಯೋಚನೆ ಮಾಡ್ತಾರೆ, ಅವರ ಮೈಂಡ್ನಲ್ಲಿ ಸೆಟ್ ಆಗಿರ್ತದೆ. ಇಂಥ ವಿಷಯಗಳಲ್ಲೆಲ್ಲ ಹೆಚ್ಚಿನ ಚಟುವಟಿಕೆಗಳನ್ನು ರೂಪಿಸಿ ಮಕ್ಕಳಿಗೆ, ಅದರಲ್ಲೂ ವಿಶೇಷವಾಗಿ ಏನಂದರೆ ನಾವು ಶಾಲೆಯಲ್ಲಿ ನೋಡಿದ್ದೇವೆ, ಈ ಮಕ್ಕಳು ಗಣಿತ ಇಂಗ್ಲೀಷು ಶಿಕ್ಷಕರನ್ನ ಕ್ಲಾಸಿಗೆ ಬರುವುದನ್ನು ನಿರೀಕ್ಷೆ ಮಾಡೋದಿಲ್ಲ. ಒಂದು ದಿವಸ ಏನಾಯ್ತಂದರೆ, ಇಲಾಖೆಯ ಅವರೆಲ್ಲ ನಮ್ಮ ಶಾಲೆಗೆ ಬಂದಿರುವಾಗ ಮಕ್ಕಳು ಬಂದು, ಸರ್ ನಿಮ್ದೀಗ ಗಣಿತ ಪೀರಿಯಡು ಇಂಗ್ಲೀಷ್ ಪೀರಿಯಡು ಅಂತ ನನ್ನ ಕರೆದ್ರು. ಆಗ ಅವ್ರಿಗೆ ಆಶ್ಚರ್ಯ ಆಯ್ತು, ಯಾಕೆ ಹೀಗೆ ಅಂತ. ಅಂದರೆ ಇದರ ಒಳಗುಟ್ಟು ಇಷ್ಟೇ, ನಾವು ಸಾಮಾನ್ಯವಾಗಿ ನಮ್ಮ ಮನಸ್ಸಿನಲ್ಲಿ ಅದು ಕಷ್ಟ ಇದು ಕಷ್ಟ ಅಂತ ಏನಿದೆ ಅದನ್ನು ಮಕ್ಕಳ ಮನಸ್ಸಿನಲ್ಲಿ ಅದನ್ನು ಸರಳಗೊಳಿಸುವುದು ಹೇಗೆ, ಸುಲಭಗೊಳಿಸುವುದು ಹೇಗೆ ಅಂತ ಈ ಕ್ಷೇತ್ರದಲ್ಲಿ ತುಂಬ ಚಟುವಟಿಕೆ ತರಬೇತಿಗಳನ್ನು ಮಾಡ್ತಾ ಇದ್ದೆ. ಆಮೇಲೆ ಸಹಜವಾಗಿ ಯಕ್ಷಗಾನ, ನಾಟಕ, ಲೇಖನ ಇತ್ಯಾದಿ ಕಲಾ ಚಟುವಟಿಕೆಗಳಲ್ಲೂ ಇದ್ದೆ. ಎಲ್ಲರಿಗೂ ಸಹಕಾರವೂ ಮಾಡ್ತಾ ಇದ್ದೆ.
ಬಹುಶಃ ಹರಿಕಥಾ ಏನು ಅದನ್ನು ಪ್ರಸ್ತುತಪಡಿಸ್ತಾ ಇದ್ರಿ, ನಿಲ್ಲಿಸಿಬಿಟ್ರೆ ಅದನ್ನು?
ಅದು ನಿಲ್ಲಿಸ್ಬಿಟ್ಟದಲ್ಲ. ಹರಿಕಥೆಯಲ್ಲಿ ಏನಾಗ್ತದೆ ಅಂದರೆ, ಅದಕ್ಕೆ ಹರಿಕಥೆ ಅಂತ ಹೇಳ್ತಾರೆ, ಆದರೆ ಅದು ಪುರಾಣಾವೃತವಾದದ್ದು. ಈ ಪುರಾಣದ ಒಳಗೆ ನಮಗೆಲ್ಲವನ್ನು ಅಳವಡಿಸಿಕೊಳ್ಳಿಕ್ಕೆ ಆಗುದಿಲ್ಲ. ಮತ್ತು ಈ ಪೌರಾಣಿಕವಾದಂಥ ಕಥಾನಕವನ್ನು ಕೇಳುವವರು ಹಾಗೆ ಅವರು ಶ್ರದ್ಧೆಯಿಂದ ಕೇಳ್ತಾರೆ, ಆದರೆ ಅವರ ಮನೋಭಾವ ಬೇರೆ, ಅಲ್ಲಿಂದ ಹೋದ ಮೇಲೆ ಅವರು ಬದಲಾಗ್ತಾರೆ. ನಮ್ಮ ನಿತ್ಯ ಜೀವನದ ವಿಷಯಗಳಿಗೆ ನಮಗೆ ಮುಟ್ಟಬೇಕಾದ್ರೆ ಹರಿಕಥೆಯಿಂದ ಹೊರಗೆ ಬರಬೇಕಾಗ್ತದೆ. ಪೌರಾಣಿಕ ಪಾತ್ರಗಳಲ್ಲಿ ಕೆಲವು ನಾವು ಎಷ್ಟೇ ಹೇಳಿದರೂ ಕೂಡ ನಮ್ಮ ಮಕ್ಕಳಿಗೆ ಕೆಲವು ಪ್ರಶ್ನೆಗಳು ಬರ್ತದೆ. ಆ ಪ್ರಶ್ನೆಗಳಿಗೆ ಉತ್ತರ ಕೊಡಬೇಕಾದ್ರೆ ಅದರಿಂದ ಹೊರಗೆ ಬಂದು ಉತ್ತರ ಕೊಡಬೇಕಷ್ಟೇ. ಹಾಗೆ ಬಿಟ್ಟದ್ದು ಅಂತಲ್ಲ. ಇನ್ನೊಂದು ಸಮಸ್ಯೆ ಉಂಟು ಹರಿಕಥೆಯಲ್ಲಿ, ಹಿಮ್ಮೇಳನ್ನ ಸೆಟ್ಟು ಸರಿಯಾಗಬೇಕು. ಕೆಲವು ಸಲ ಅವರು ಕೈ ಕೊಡ್ತಾರೆ, ಕೈ ಕೊಟ್ಟಾಗ
ಬಹುಶಃ ಅಂತ ಅನುಭವ ತಮಗೂ ಆಗಿರಬೇಕಲ್ವಾ?
ನಮ್ಮ ಹೆಸರು ಹಾಳಾಗ್ತದೆ. ಮತ್ತೆ ನಾನು ಕ್ಷೇತ್ರ ಸಂಪನ್ಮೂಲ ಕೇಂದ್ರಕ್ಕೆ ಸೇರಿದ ಮೇಲೆ ಬಿಡಬೇಕಾಗಿ ಬಂತು. ಯಾಕಂದ್ರೆ ಅಲ್ಲಿ ಡ್ಯೂಟಿ ಶಾಲೆ ಆಗಲ್ಲ, ಯಾವ ಊರಿಗೆ ಯಾವಾಗ ಬೇಕಾದ್ರೂ ಹೋಗಬೇಕು. ನಾವು ಒಂದು ಡೇಟ್ ಕೊಟ್ಟರೆ ಆ ಡೇಟಿಗೆ ನಾವು ಇರುವುದಿಲ್ಲ, ಅಲ್ಲಿ ಕಷ್ಟ ಆಗ್ತದೆ. ಅದನ್ನು ಸರಿಯಾಗಿ ನಿರ್ವಹಿಸಬೇಕು ಅಂತ ಇದನ್ನು ಬಿಟ್ಟುಬಿಟ್ಟೆ, ನಿಲ್ಲಿಸಿದ್ದಷ್ಟೇ.
ಬಹುಶಃ ನಾನು ಈಗ ಆರಂಭದಲ್ಲಿ ಹೇಳಿದ ವಿಚಾರಗಳನ್ನು ಉಲ್ಲೇಖಿಸಬೇಕಾಗುತ್ತೆ. ಸಮಕಾಲೀನ ಸಂದರ್ಭದ್ದು ರಾಜ್ಯ ಸರ್ಕಾರ 5 ಭಾಗ್ಯಗಳನ್ನು ನೀಡಿದೆ. ಬಹುಶಃ ಅದರಲ್ಲಿ 2 ಭಾಗ್ಯಗಳನ್ನು ನೀವು ಶಿಕ್ಷಣದ ಭಾಗ್ಯಗಳಾಗಿ ಪರಿವರ್ತನೆ ಮಾಡ್ತಾ ಇದ್ದೀರಿ, ಕೊಡುಗೆಯಾಗಿ ನೀಡ್ತಾ ಇದ್ದೀರಿ. ಏನಾದರೂ
ಅದು ಯಾಕಂದರೆ ಈ ಯಾವುದೇ ಸರ್ಕಾರ, ನಾನು ಆ ಸರ್ಕಾರ ಈ ಸರ್ಕಾರ ಅಂತಲ್ಲ, ಇತ್ತೀಚಿನ ವರ್ಷಗಳಲ್ಲಿ ಮತ ಸೆಳೆಯುವ ಆಧಾರವಾಗಿ ಎಲ್ಲ ಕಾರ್ಯಕ್ರಮಗಳನ್ನು ಮಾಡ್ತಾ ಉಂಟು. ಅದು ಬರೀ ಈ ಗ್ಯಾರಂಟಿ ತಂದ ಈ ಸರ್ಕಾರಕ್ಕೆ ಮಾತ್ರ ಅಲ್ಲ, ಮತ್ತೊಂದು ಸರ್ಕಾರದ್ದು ಅದು ಅದರದ್ದು ಬೇರೆ ಇದೆ. ಅಂದರೆ ಬಹಳ ಸುಲಭವಾಗಿ ಹೇಳೋದಿದ್ರೆ ಆಕರ್ಷಕವಾದಂತಹ ಪುಕ್ಕಟೆ ಕೊಡುಗೆಗಳು, ಜಾತಿ ಧರ್ಮವನ್ನು ಹೈಲೈಟ್ ಮಾಡೋದು, ಮತೀಯ ಭಾವನೆಗಳನ್ನು ಕೆರಳಿಸುವುದು, ಈ ರೀತಿಯಲ್ಲಿ ರಾಜಕೀಯ ನಡೀತಾ ಇರೋದು ನೋಡ್ತಾ ಇದ್ದೇವೆ. ಅಂತೂ ಈ ನಮ್ಮ ಕರ್ನಾಟಕ ಸರ್ಕಾರ ಏನು ಮಾಡ್ತಂದ್ರೆ 5 ಗ್ಯಾರಂಟಿಗಳನ್ನು ಕೊಟ್ಟಿದೆ. ಈ ಗ್ಯಾರಂಟಿಗಳ ಬಗ್ಗೆ ನಾನು ಅಶಕ್ತರಿಗೆ ದುರ್ಬಲರಿಗೆ ಸಹಕಾರ ಮಾಡಬಾರ್ದು ಅಂತ ಹೇಳುವನಲ್ಲ. ಅದರ ಬಗ್ಗೆ ನನಗೆ ಒಂದು ಬೇಸರ ಏನಂದರೆ, ನಿನಗೂ ಫ್ರೀ ಅವನಿಗೂ ಫ್ರೀ ಅಂತ ಎಲ್ಲರಿಗೂ ಇವರು ಫ್ರೀ ಕೊಟ್ಟದ್ದು ಭಾಳ ಬೇಸರ ಸಂಗತಿ. ಉದಾಹರಣೆಗೆ ಕೊಡೋದಿದ್ರೆ ತಿಂಗಳಿಗೆ 1-1.5 ಲಕ್ಷ ಸಂಬಳ ಇರುವ ಹೆಂಗಸಿಗೂ ಬಸ್ಸಲ್ಲಿ ಫ್ರೀ, ಇದು ಸರಿಯಲ್ಲ.
ಒಂದು ಸರಿಯಾದ ಮಾನದಂಡವನ್ನಿಟ್ಟು ಯಾರಿಗೆ ಅವಶ್ಯಕತೆ ಇದೆ ಅವರಿಗೆ ಕೊಡಬೇಕು. ಇದು ಎಲ್ಲರಿಗೂ ಕೊಟ್ಟ ಕಾರಣ ಎಲ್ಲವೂ ಗೊಂದಲ ಆಗಿದೆ. ಗೊಂದಲ ಆಗಿದೆ ಅಂತ ಕೆಲವರು ಹೇಳ್ತಾರೆ, ಕೆಲವರು ಹೇಳುವುದಿಲ್ಲ, ಕೆಲವರಿಗೆ ಅರ್ಥವೇ ಆಗುದಿಲ್ಲ. ಅದು ಮುಂದೆ ಲೋಕಸಭಾ ಚುನಾವಣೆಗೆ ಇನ್ನೂ ಅವರ ಪ್ರಣಾಳಿಕೆ ನೋಡುವಾಗ ನನಗೆ ಇನ್ನೂ ತಲೆ ವಿಷಯ ಆಯಿತು. ಪ್ರತಿಯೊಬ್ಬರಿಗೂ 1 ಲಕ್ಷ ಏನೋ ಏನೋ ಕೊಡ್ತೇವೆ ಅಂತ ಹೀಗೆಲ್ಲ ಹೇಳಿದರೆ ನಮ್ಮ ದೇಶದ ಪರಿಸ್ಥಿತಿ ಏನಾಗಬಹುದು, ಇದು ನನ್ನ ಮನಸ್ಸಲ್ಲಿ ಕೊರಿತಾ ಇತ್ತು. ಹಾಗೆ ಗ್ಯಾರಂಟಿ ಯೋಜನೆ ಯಾಗ ಬಂತೋ ಅದರ ಬಗ್ಗೆ ನನಗೆ ತೃಪ್ತಿ ಇರಲಿಲ್ಲ. ಹಾಗೆ ನಾನು ಯೋಚನೆ ಮಾಡಿದೆ, ಇದನ್ನು ನನಗೆ ಬೇಡ ಅಂತ ಬಿಟ್ಟರೆ ಅಲ್ಲಿ ಡಿಪಾರ್ಟ್ಮೆಂಟಲ್ಲಿ ಅದು ಯಾರೋ ತಿಂತಾರೆ. ಆ ಬರುವಂಥದ್ದನ್ನು ತಗೊಂಡಿದ್ದೇನೆ. ಅಂದರೆ ಕರೆಂಟ್ ಬಿಲ್ ಬರುವಾಗ ಅದಕ್ಕಿಂತ ಮೊದಲು ನಂಗೆ 450 ರೂಪಾಯಿ ಬಿಲ್ಲು ಬರ್ತಿತ್ತು. ಆ ನಂತರ ಅದು ಆಚೆ ಈಚೆ ಯೋಚನೆ ಮಾಡಲಿಕ್ಕಿಲ್ಲ. ಪ್ರತಿ ತಿಂಗಳು ಬಿಲ್ಲು ಬರುವಾಗ ನಮ್ಮ ಗೂನಡಕ ಶಾಲೆ, ಆ ಶಾಲೆಗೆ ಕೊಡಲಿಕ್ಕೆ ಕಾರಣ ಉಂಟು. ಅದು ಗೌರ್ಮೆಂಟ್ ಶಾಲೆ ಅಲ್ಲ, ಅದು ಏಡೆಡ್ ಶಾಲೆ. ಅಲ್ಲಿ ಶಿಕ್ಷಕರಿಗೆ ಸಂಬಳ ಇಲ್ಲ, ಪೋಷಕರಿಂದ ಕಲೆಕ್ಷನ್ ಮಾಡಿಕೊಡೋದು. ಅದನ್ನು ಆ ಮಾನದಂಡದಿಂದ ಆ ಶಾಲೆ ಆಯ್ಕೆ ಮಾಡಿಕೊಂಡದ್ದು, ಬೇರೆ ಏನಿಲ್ಲ. ಊರಿನ ಶಾಲೆ ಹೌದು. ಆ ಶಿಕ್ಷಕರಿಗೆ ಸಂಬಳ ಏನಿಲ್ಲ, ಈಗ ಸರ್ಕಾರಿ ಶಿಕ್ಷಕರಷ್ಟು ಸಂಬಳ ಇಲ್ಲ. ಅವರಿಗೆ ಇದು ಹೋಗಿ ಸೇರಿದರೆ ಹಣ ಸದುಪಯೋಗ ಆಗ್ತದಲ್ಲ. ಅದಕ್ಕೆ ಬೇಕಾಗಿ ಕರೆಂಟ್ ಬಿಲ್ಲಿನ 450 ರೂಪಾಯಿನ ಪ್ರತಿ ತಿಂಗಳು ಶಾಲೆಗೆ ನೀಡ್ತಾ ಬಂದಿದ್ದೇನೆ, ಈಗ ನೀಡ್ತಾ ಇದ್ದೇನೆ. ಹಾಗೆ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಸುಮಾರು ಸಮಯ ಬರಲಿಲ್ಲ ನನ್ನ ಹೆಂಡತಿಗೆ, ತುಂಬ ಟೆನ್ಷನ್ಲಿದ್ದಳು. ಕೊನೆಗೆ ಬಂತು, ಈಗ ಅವಳ ಅಕೌಂಟಲ್ಲಿದೆ. ಅದು ಒಟ್ಟು ಒಂದು 16,000 ರೂಪಾಯಿ ಆಗಿದೆ. ಇನ್ನೊಂದೆರಡು ತಿಂಗಳು ನೋಡಿ ಆ ಫುಲ್ ಅಮೌಂಟನ್ನು ಆ ಗೌರವ ಶಿಕ್ಷಕರ ವೇತನಕ್ಕೆ, ಗೌರವಧನಕ್ಕೆ, ಆ ನಿಧಿಗೆ ಅದನ್ನು ನೀಡುವಂತ ತೀರ್ಮಾನ ಮಾಡಿದ್ದೇನೆ.
ವೇತನಕ್ಕೆ.
ಅಂದರೆ ಯಾವುದೇ ಸರ್ಕಾರಕ್ಕೆ ನನ್ನ ವಿನಂತಿ ಏನಂದರೆ, ನೀವು ಯಾವುದೇ ಕಾರ್ಯಕ್ರಮವನ್ನು ತಂದರೂ ಕೂಡ ಅದು ರಚನಾತ್ಮಕವಾಗಿರಲಿ, ನಮ್ಮ ಪ್ರಜಾತಂತ್ರ ವ್ಯವಸ್ಥೆಗೆ ಪೂರಕವಾಗಿರಲಿ, ನಮ್ಮ ಜನರ ಉದ್ಧಾರ ಮಾಡುವಂತಿರಲಿ, ಅವರನ್ನ ಲೇಜಿಗಳನ್ನಾಗಿ ಮಾಡುವಂಥ ಕಾರ್ಯಕ್ರಮಗಳನ್ನು ತರಬೇಡಿ ಅಂತ ನನ್ನದೊಂದು ವಿನಂತಿ.
ಎಸ್, ಇದು ಅವರು ಈ ಶಿಕ್ಷಣ ಕ್ಷೇತ್ರಕ್ಕೆ ತನ್ನ ನಿವೃತ್ತಿಯ ನಂತರವೂ ನೀಡ್ತಾ ಇರುವಂಥ ಕೊಡುಗೆ. ಅದರ ಜೊತೆಗೆ ನಮ್ಮ ನಿವೃತ್ತ ಮೇಷ್ಟ್ರು ಒಂದು ರೀತಿಯಲ್ಲಿ ಆಧುನಿಕ ಹರಿಶ್ಚಂದ್ರರಾಗಿದ್ದಾರೆ. ಅಂದರೆ ಸ್ಮಶಾನ ಕಾಯುವ ಕೆಲಸ ಅಂತಲ್ಲ, ಆದರೆ ಊರಿನಲ್ಲಿ ಒಂದು ಮೃತದೇಹದ ಅಂತ್ಯ ಸಂಸ್ಕಾರ ನಡೆಸಲಿಕ್ಕೆ ಒಂದು ಪೂರಕವಾದ ವ್ಯವಸ್ಥೆ ಏನಿದೆ ಅದನ್ನು ಒಂದು ಸಮರ್ಪಕವಾಗಿ ಮತ್ತು ಸರಳವಾಗಿ ದೊರಕುವ ವ್ಯವಸ್ಥೆಯನ್ನು ಕೂಡ ಮಾಡ್ತಾ ಇದ್ದಾರೆ. ಆ ಕುರಿತು ಕೂಡ ಮಾತನಾಡೋಣ. ವೀಕ್ಷಕರೇ, ಮನುಷ್ಯ ದೇಹಕ್ಕೆ ಅಂದರೆ ಜೀವಿಸುವಂಥ ಮನುಷ್ಯನಿಗೆ ಯಾವ ರೀತಿ ಬೆಲೆ ಇದೆ, ಮೃತದೇಹಕ್ಕೂ ಅಷ್ಟೇ ಬೆಲೆ ಇದೆ, ಅಂದರೆ ಗೌರವ ಇದೆ. ಹಾಗಾಗಿ ಈ ಮೃತದೇಹದ ಅಂತ್ಯ ಸಂಸ್ಕಾರವನ್ನು ನಮ್ಮ ವಿಧಿವಿಧಾನಗಳ ಮೂಲಕ ಅದಕ್ಕೆ ಗೌರವ ಕೊಟ್ಟು ಅದನ್ನು ನೆರವೇರಿಸುವಂಥದ್ದು ಕೂಡ ನಮ್ಮ ಸಂಪ್ರದಾಯದಲ್ಲಿದೆ. ಆದರೆ ಇತ್ತೀಚೆಗೆ ಬೇರೆ ಬೇರೆ ರೀತಿಯಲ್ಲಿ ಮನುಷ್ಯ ಒತ್ತಡಗಳ ನಡುವೆ ಬದುಕ್ತಾ ಇರುವಂಥ ಸಂದರ್ಭದಲ್ಲಿ, ವ್ಯವಸ್ಥೆಗಳನ್ನು ಮಾಡುವ ಬೇಕಾದ ಸಂದರ್ಭಗಳಲ್ಲಿ ಅಥವಾ ವಿಭಕ್ತ ಕುಟುಂಬಗಳಿರುವಂಥ ಸಂದರ್ಭದಲ್ಲಿ ಇದನ್ನು ಮಾಡಲಿಕ್ಕೆ ತುಂಬ ಕಷ್ಟ ಆಗುವಂಥ ಸಂದರ್ಭಗಳು ಕೂಡ ಇದೆ. ಹಾಗಾಗಿ ಕೇರಳದಲ್ಲಿ ಬಹಳ ಹಿಂದಿನಿಂದಲೇ, ಕೆಲವು ವರ್ಷದ ಹಿಂದಷ್ಟೇ ಈ ಒಂದು ಹೊಸ ಆಧುನಿಕವಾದ ವ್ಯವಸ್ಥೆ ಈ ಅಂತ್ಯ ಸಂಸ್ಕಾರಕ್ಕೆ, ಮೃತದೇಹದ ಅಂತ್ಯ ಸಂಸ್ಕಾರಕ್ಕೆ ಬಂದಿರುವಂಥದ್ದು. ಅದು ಕೆಲವು ವರ್ಷಗಳ ಹಿಂದಷ್ಟೇ ಅದು ಈ ಭಾಗಕ್ಕೂ ಕೂಡ ಬಂತು, ತಾವು ಗಮನಿಸ್ತಾ ಇದ್ದೀರಿ. ಇಲ್ಲಿ ಇದನ್ನು ಒಂದು ಸೇವೆ ರೀತಿಯಲ್ಲಿ ಮತ್ತು ಇನ್ನಿತರ ರೀತಿಯಲ್ಲಿ ಇದನ್ನು ಮಾಡ್ತಾ ಇರುವಂಥವರು ನಾನು ಈಗಾಗಲೇ ಉಲ್ಲೇಖಿಸಿದ ಹಾಗೆ ಚಿದಾನಂದ ಮಾಸ್ತರ್ ಅವರು. ಸರ್, ನೀವು ಇದನ್ನು ತೆಗೆದುಕೊಂಡು ಪರ್ಚೇಸ್ ಮಾಡಿ ಎಷ್ಟು ಸಮಯ ಆಯಿತು?
ಸುಮಾರು 7 ತಿಂಗಳಾಯಿತು.
ಯಾಕೆ ಈ ಬಂತು?
ಅಂದರೆ ನಮ್ಮ ಊರಿನಲ್ಲಿ ಶವ ಸಂಸ್ಕಾರ ಮಾಡುವಾಗ ಒಂದನೇದು ಸ್ಥಳ ಸಮಸ್ಯೆ, ಮತ್ತು ಕಟ್ಟಿಗೆ ಸಮಸ್ಯೆ.
ಹ್ಮ್ ಹ್ಮ್
ಕಟ್ಟಿಗೆ ಆಗಬೇಕಾದ್ರೆ ಅರಣ್ಯ ಇಲಾಖೆಯವರಲ್ಲಿ ಹೋಗಬೇಕು, ಅವರಿಗೆ ಕೊಡಲಿಕ್ಕೂ ಅಲ್ಲ ಬಿಡಲಿಕ್ಕೂ ಅಲ್ಲ.
ಹ್ಮ್
ಇನ್ನು ಕಟ್ಟಿಗೆ ಹೊಡಿಲಿಕ್ಕೆ ಜನ ಇಲ್ಲ.
ಹ್ಮ್
ಅದನ್ನು ತಂದು ಶವ ಸಂಸ್ಕಾರ ಮಾಡಬೇಕಾದ್ರೆ ತುಂಬ ಕಷ್ಟ ಆಗ್ತಾಯಿತ್ತು. ಆಗ ನನಗೊಂದು ವಿಷಯ ಗೊತ್ತಾಯಿತು, ಈ ಇಂಥ ಒಂದು ಬಾಕ್ಸ್ ಇದೆ, ಇದರಲ್ಲಿ ತೆಂಗಿನ ಚಿಪ್ಪಿಯನ್ನು ಉಪಯೋಗಿಸಿ ಬಹಳ ಸುಲಭದಲ್ಲಿ ಮಾಡ್ಬೋದು ಅಂತ ಗೊತ್ತಾಯಿತು.
ಹ್ಮ್
ಹಾಗೆ ನಾವು ನೆರೆಯ ಮರ್ಕಂಜ ಗ್ರಾಮದಲ್ಲಿ ಬಾಡಿಗೆ ಸಿಗ್ತಾಯಿತ್ತು, ಅಲ್ಲಿಂದ ತಂದು 2-3 ಶವ ಸಂಸ್ಕಾರವನ್ನು ನಮ್ಮ ಊರಿನಲ್ಲಿ ಮಾಡಿದೆವು.
ಹ್ಮ್ ಹ್ಮ್
ಆ ಮಾಡಿದಾಗ ನಮಗದರ ಜೋಡಿಸುವುದು ಹೇಗೆ, ಅದು ಹೇಗೆ ಕೆಲಸ ಮಾಡ್ತದೆ ಅಂತ ಸರಿ ಗೊತ್ತಾಯಿತು.
ಹ್ಮ್ ಹ್ಮ್
ಇನ್ನು ಬೇರೆ ಊರಿನಿಂದ ಬಾಡಿಗೆ ತಂದು ಮತ್ತೊಂದು ಜಾಗಕ್ಕೆ ಚಿಪ್ಪಿಗೆ ಹೋಗುವಾಗ ತುಂಬ ವೆಚ್ಚ ಆಗ್ತದೆ.
ಹ್ಮ್
ನಮ್ಮ ಜನಗಳಿಗೆ ಅನುಕೂಲ ಆಗಬೇಕಾದ್ರೆ ಬಾಕ್ಸ್ ಚಿಪ್ಪಿ ಎಲ್ಲ ಒಂದೇ ಜಾಗದಲ್ಲಿ ಸಿಗಬೇಕು.
ಹ್ಮ್
ಅದಕ್ಕೆ ನನ್ನದೇ ಜಾಗದಲ್ಲಿ ನಾನೇ ಬಾಕ್ಸ್ ತಗೊಂಡು ಬಂದು ಇಲ್ಲಿಯೇ ಚಿಪ್ಪಿ ಸಂಗ್ರಹಿಸಿ ಯಾರಿಗೆ ಅವಶ್ಯಕತೆ ಇದೆ ಅವರಿಗೆ ಅದನ್ನು ಇಲ್ಲಿ ಒಂದೇ ಸ್ಥಳದಲ್ಲಿ ಕೊಡೋದು, ಅವರು ಅದನ್ನು ಉಪಯೋಗಿಸಿ ಮತ್ತೆ ಪುನಃ ತಂದು ಇಲ್ಲಿ ಇಡ್ತಾರೆ.
ಹ್ಮ್ ಹ್ಮ್
ಇದರಿಂದ ತುಂಬ ಪ್ರಯೋಜನ ಆಗಿದೆ. ಈಗಾಗಲೇ 7 ತಿಂಗಳಲ್ಲಿ ಸುಮಾರು 45 ಶವ ಸಂಸ್ಕಾರ ಮಾಡಿಕೊಂಡ್ರು.
ಹ್ಮ್ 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 ಸಾಧಾರಣವಾಗಿ ಇಂಥ sullia ತಾಲೂಕಿನಲ್ಲಿ ಅನೇಕ ವ್ಯವಸ್ಥೆಗಳಿದೆ. ಆದರೆ ನಾನು ಇದನ್ನು ಪ್ರತ್ಯೇಕವಾಗಿ ನಿಮ್ಮ ವಿಚಾರವನ್ನು ಈಗ ಯಾಕೆ ಹೇಳ್ತೇನೆ ಅಂತ ಹೇಳಿದ್ರೆ, ನೀವು ಇದನ್ನು ಆರ್ಥಿಕ ಆದಾಯದ ದೃಷ್ಟಿಯಿಂದ ಮಾಡ್ತಾ ಇಲ್ಲ.
ಹೌದು. ಇಲ್ಲ ಇಲ್ಲ ಇಲ್ಲ,
ಯಾಕಂದರೆ ಬಡವರಿಗಿರ್ಬೋದು, ಅಶಕ್ತರಿಗಿರ್ಬೋದು, ಇದನ್ನು ಫ್ರೀಯಾಗಿ ಕೂಡ ತಾವು ಮಾಡ್ತಾ ಇದ್ದೀರಿ ಅಲ್ವಾ?
ಹೌದು.
ಆ ಬಗ್ಗೆ ಹೇಳಿ.
ಈಗ ನಮ್ಮ ಊರಿನಲ್ಲಿ ಶವ ಸಂಸ್ಕಾರ ಮಾಡುವಾಗ ನಾವು ಮೊದಲನೇದಾಗಿ ಗಮನಿಸಬೇಕಾದ್ದು ಸ್ಥಳದ ಸಮಸ್ಯೆ, ಮನೆ ಹತ್ತಿರ ಮಾಡಲಿಕ್ಕಾಗೋದಿಲ್ಲ. ಇನ್ನೊಂದು ಸೌದೆ ಸಮಸ್ಯೆ. ಈ ಸೌದೆ ಮಾಡಬೇಕಾದ್ರೆ ನಾವು ಅರಣ್ಯ ಇಲಾಖೆಗೆ ಹೋಗಬೇಕು, ಅವರಿಗೆ ಪರ್ಮಿಷನ್ ಕೊಡಲಿಕ್ಕೂ ಅಲ್ಲ ಬಿಡಲಿಕ್ಕೂ ಅಲ್ಲ. ಈ ಒಂದು ದೊಡ್ಡ ಸಮಸ್ಯೆ ಇದು. ಅದಕ್ಕೆ ಜನ ಸೇರಿಸಬೇಕು. ಅಂತೂ ಶವ ಸಂಸ್ಕಾರ ಮಾಡಬೇಕಾದ್ರೆ ತುಂಬ ಕಷ್ಟ ಆಗ್ತಾಯಿತ್ತು. ಈ ಸಂದರ್ಭದಲ್ಲಿ ನಮಗೆ ಈ ಒಂದು ಕೇರಳ ರಾಜ್ಯದಲ್ಲಿ ಪ್ರಚಾರದಲ್ಲಿದ್ದ ಈ ಬಾಕ್ಸಿನ ವಿಷಯ ಗೊತ್ತಾಯಿತು. ಇದು ನೆರೆಯ ಆಲೆಟ್ಟಿ ಗ್ರಾಮದಲ್ಲಿ ಒಂದಿದೆ ಮತ್ತು ಮರ್ಕಂಜದಲ್ಲಿದೆ ಅಂತ ಗೊತ್ತಾಗಿ ನಾವು ಮರ್ಕಂಜದಿಂದ ಬಾಡಿಗೆ ತಂದು 3-4 ಶವ ಸಂಸ್ಕಾರವನ್ನು ನಮ್ಮ ಊರಿನಲ್ಲಿ ಮಾಡಿದೆವು. ಮಾಡಿದಾಗ ನನಗೆ ಏನನ್ನಿಸ್ತಂದರೆ, ಅಲ್ಲಿ ಮರ್ಕಂಜ ಸೊಸೈಟಿಯಲ್ಲಿ ಬಾಕ್ಸ್ ಸಿಗ್ತದೆ, ಆಮೇಲೆ ಚಿಪ್ಪಿಗೆ ಇನ್ನೊಂದು ಜಾಗಕ್ಕೆ ಹೋಗಬೇಕು. ಈ ಚಿಪ್ಪಿ ಬಾಕ್ಸ್ ಇದನ್ನು ಸಂಗ್ರಹ ಮಾಡುವಾಗ ಬಳಕೆದಾರರಿಗೆ ತುಂಬ ಕಷ್ಟವೂ ವೆಚ್ಚವೂ ಆಗ್ತದೆ. ಇದನ್ನು ನಾನು ಮನಗಂಡು ಮತ್ತು ಈ 3 ಸಂಸ್ಕಾರ ಮಾಡುವಾಗ ಇದನ್ನು ಜೋಡಿಸುವುದು ಹೇಗೆ, ಇದರ ವಿಷಯಗಳೆಲ್ಲ ನಮ್ಗೆ ಗೊತ್ತಾಯಿತು. ಅದಕ್ಕೆ ಇದನ್ನು ನಮ್ಮ ಊರಿನಲ್ಲೇ ಈ ಪೆಟ್ಟಿಗೆ ಮತ್ತು ಚಿಪ್ಪಿಯ ಒಂದು ಒಟ್ಟಿಗೆ ಸಿಗುವ ಒಂದು ವ್ಯವಸ್ಥೆ ಮಾಡಿದರೆ ಈ ಊರಿನ ಜನರಿಗೆ ಬಹಳ ಅನುಕೂಲ ಆಗ್ತದೆ ಅಂತ ನಮಗೆ ಮನಗಂಡು ಇದನ್ನು ನಾನು ವ್ಯವಸ್ಥೆ ಮಾಡಿದ್ದೇನೆ. ಇದರಲ್ಲಿ ಹೇಗೆ ಅಂದರೆ, ಈ ಪೆಟ್ಟಿಗೆ ತಗೊಂಡೋದವರಿಗೆ ಬಾಡಿಗೆ ಅಂತಲ್ಲ, ಅವರು ಕೊಟ್ಟರೆ 1,000 ರೂಪಾಯಿ ತಗೊಳ್ತೇವೆ, ಅದಕ್ಕೆ ರಶೀದಿ ಇತ್ಯಾದಿ ದಾಖಲೆಗಳನ್ನು ಕೊಡ್ತೇವೆ. ಚಿಪ್ಪಿಯನ್ನು ನಾವು ಬಳಕೆದಾರರಿಗೆ ಬೇಕಾಗಿ ಹೋಲ್ಸೇಲ್ ಫ್ಯಾಕ್ಟ್ರಿಗಳಿಂದ ಲೋಡ್ನಲ್ಲಿ ತಂದು ಹಾಕಿ ಇಲ್ಲಿ ಹಾಕಿದ್ದೇನೆ. ಅದರ ಅಸಲು ಬೆಲೆ ಈಗ 12 ರೂಪಾಯಿ ಆಗ್ತದೆ 1 kgಗೆ. ಒಂದು ಶವ ಸಂಸ್ಕಾರಕ್ಕೆ 1 ಕ್ವಿಂಟಲ್ ಸಾಕಾಗ್ತದೆ. ಅದನ್ನು ಕೊಟ್ಟು ಅವರು ತಗೊಂಡೋಗ್ತಾರೆ. ಒಂದು ವೇಳೆ
ಒಂದು ವಿಶೇಷವಾಗಿ ಅಂತಂದರೆ ಬಹುಶಃ ಇಂಥದ್ದು sullia ತಾಲೂಕಿನಲ್ಲಿ ಇನ್ನೂ ಕೂಡ ಅನೇಕ ಕಡೆ ಇದೆ.
ಇದೆ.
ಆದರೆ ಯಾಕೆ ನಿಮ್ಮ ಬಗ್ಗೆ ನಾನು ಇದನ್ನು ಸ್ಟೋರಿಯನ್ನು ಮಾಡ್ತಾ ಇದ್ದೇನೆ ಅಂತ ಹೇಳಿದರೆ, ಸುದ್ದಿ ಮಾಡ್ತಾ ಇದೆ ಅಂತ ಹೇಳಿದರೆ, ನೀವು ಇದನ್ನು ಆರ್ಥಿಕ ದೃಷ್ಟಿಯಿಂದ ಮಾಡ್ತಾ ಇಲ್ಲ, ಕೇವಲ ಸೇವೆ ದೃಷ್ಟಿಯಿಂದ ಕೂಡ ಮಾಡ್ತಾ ಇದ್ದೀರಿ.
ಇಲ್ಲ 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 ಇಲ್ಲ, ಹೌದು, ಒಂದು ವೇಳೆ, ಹೌದು, ಒಂದು ವೇಳೆ ಅಲ್ಲಿ ಏನೂ ವ್ಯವಸ್ಥೆ ಇಲ್ಲ ಅಂದರೆ ಹಾಗೆ ಮಾಡ್ತೇವೆ ನಾವು.
ಅಶಕ್ತರಿಗಿರ್ಬೋದು, ಬಡವರಿಗಿರ್ಬೋದು, ಹಾಗೆ ಕೊಂಡೋದವರು ಇದ್ದಾರೆ ಅಲ್ವಾ?
ಹೌದು
ಅಂತ ಸೇವೆ ನೀವು ಕೂಡ ಮಾಡಿದ್ದೀರಿ.
ಹೌದು.
ಇದು ಯಾವ ರೀತಿ ಇದು ಒಂದು ಕಾರ್ಯಪ್ರವೃತ್ತಿಸ್ತದೆ ಇದನ್ನು?
ಇದಕ್ಕೆ ಒಂದು 7 ಫೀಟು ಉದ್ದ, 1.25 ಫೀಟು ಆಳ, 1.25 ಫೀಟು ಅಗಲದ ಒಂದು ಕಣಿ ಮಾಡಬೇಕು. ಆ ಕಣಿಯ ಎರಡು ಬದಿಗೆ ಕಬ್ಬಿಣದ ಚಾನಲನ್ನು ಹೀಗೆ ಅಳವಡಿಸಬೇಕು. ಆ ಚಾನಲ್ ಮೇಲೆ ಈ 7 ರಾಡ್ಗಳಿದೆ. ಆ ರಾಡ್ಗಳನ್ನು ಈಗ ಅಡ್ಡಕ್ಕೆ ಸೇರಿಸಬೇಕು. ಸೇರಿಸಿದ ಮೇಲೆ ಆ ಕಣಿಗೆ ಫುಲ್ಲು ಚಿಪ್ಪಿಯನ್ನು ತುಂಬಿಸಬೇಕು. ಆ ರಾಡಿಗೆ ಸರಿಯಾಗಿ ತುಂಬಿಸಬೇಕು. ಆಮೇಲೆ ಅಲ್ಲಿಗೆ ನಿಂತು ಅವರ ಪದ್ಧತಿಯೆಲ್ಲಾಗಿ ಶವವನ್ನು ತಂದು ಅದರ ಮೇಲೆ ಇಟ್ಟ ಮೇಲೆ ಆ 3 ಮುಚ್ಚಳ ಇದೆ, ಕ್ರಮ ಸಂಖ್ಯೆ 1 2 3 ಅಂತ. ಆ 1 2 3 ಮುಚ್ಚಳವನ್ನು ಈ ಚಾನಲ್ಗೆ ಸರಿಯಾಗಿ ಕೂತ್ಕೊಳಿಸಬೇಕು. ಅದಕ್ಕೆ ಆ ಮುಚ್ಚಳವನ್ನು ಓಪನ್ ಮಾಡಲಿಕ್ಕುಂಟು. ಓಪನ್ ಮಾಡಿ ಈ ಉಳಿದ ಚಿಪ್ಪಿಯನ್ನೆಲ್ಲ ಅದಕ್ಕೆ ತುಂಬಿಸಬೇಕು. ತುಂಬಿಸಿದ ಮೇಲೆ ಈ ತಲೆ ಭಾಗದಲ್ಲಿ ಮತ್ತು ಕಾಲು ಭಾಗದಲ್ಲಿ ಕಣಿಗೆ ಇಳಿಜಾರಾದ ಕಂಡಿ ಇಡಬೇಕು ಬೆಂಕಿ ಕೊಡಲಿಕ್ಕೆ. ಅಲ್ಲಿಂದ ಚಿಪ್ಪಿಗೆ ಬೆಂಕಿ ಕೊಡಬೇಕು. ಆ ಕೊಟ್ಟ ಬೆಂಕಿ ಆ ಚಿಪ್ಪಿಗೆ ಹಿಡಿದಿದೆ ಅಂತ ಈ ಮುಚ್ಚಳದಲ್ಲಿ ಗೊತ್ತಾಗ್ತದೆ. ಆ ಗೊತ್ತಾದ ಕೂಡಲೇ ಆ ಮುಚ್ಚಳವನ್ನು ಮುಚ್ಚಿಬಿಡಬೇಕು. 3 ರಂಧ್ರಗಳಿದೆ ಇದರಲ್ಲಿ, ಅದರಲ್ಲಿ ಹೊಗೆ ಮಾತ್ರ ಹೋಗ್ತದೆ, ಮತ್ತು ಏನೂ ಕಾಣುವುದಿಲ್ಲ, ಬೆಂಕಿ ಕಾಣುವುದಿಲ್ಲ, ವಾಸನೆ ಬರುವುದಿಲ್ಲ. ಈಗ ಮನೆ ಹತ್ತಿರವೂ ಮಾಡ್ಬೋದು, ಎಷ್ಟು ಮಾಡಿದರೆ ಗೊತ್ತೇ ಆಗೋದಿಲ್ಲ. ಇವತ್ತು ಸಂಜೆ ಮಾಡಿದರೆ ನಾಳೆ ಬೆಳಗ್ಗೆ ಆಗುವಾಗ ಅದು ಸಂಪೂರ್ಣ ಬೂದಿಯಾಗಿರ್ತದೆ.
ಎಷ್ಟು ಹೊತ್ತು ಬೇಕು ಅಂದರೆ ಎಷ್ಟು ಗಂಟೆ ಲೆಕ್ಕ ಹಾಕೋದಾದ್ರೆ?
ಗಂಟೆ ಅಂದರೆ 12 ಗಂಟೆ ಅಂದಾಜು, 12 ಗಂಟೆ ಬೇಕು.
12 ಗಂಟೆ ಬೇಕು
ಅಂದರೆ ಅದಕ್ಕೆ ಮಾಪನ ಏನಂದರೆ ಆ ಪೆಟ್ಟಿಗೆ ಮುಟ್ಟುವಾಗ ತಣಂದರೆ ತೆಗಿಬೋದು ಅಂತ, ಬಿಸಿ ಇದ್ದರೆ ಅದು ದಹನಕ್ರಿಯೆ ಆಗ್ತಾ ಉಂಟು ಅಂತ.
ತೆಗಿಬೋದು.
ಅಂದರೆ ಈ ದಹನಕ್ರಿಯೆ ಆಗೋದು ಇಲ್ಲಿ ವೈಜ್ಞಾನಿಕ ಪ್ರಕ್ರಿಯೆ. ಆ 2 ಗಂಟೆಗಳಲ್ಲಿ ಆಕ್ಸಿಜನ್ ಒಳಗೆ ಹೋಗಬೇಕು, ಬೇರೆ ಎಲ್ಲಿ ಕೂಡ ಹೀಟು ವೇಸ್ಟ್ ಆಗೋದಿಲ್ಲ. ಕಾರ್ಬನ್ ಡೈಆಕ್ಸೈಡ್ ಈ 3 ಗಂಟೆಯಲ್ಲಿ ಮೇಲೆ ಹೋಗ್ತದೆ. ಇದು ಸರಿಯಾಗಿದ್ದರೆ ಅದು ಆಗಿಯೇ ಆಗ್ತದೆ. ಕೆಲವರೇನಾದರೂ ಅದನ್ನು ಅಲ್ಲಿ ಪೊಕ್ಕಿಸಿ ಇಲ್ಲಿ ಪೊಕ್ಕಿಸಿ ಟೆಸ್ಟ್ ಮಾಡಿದರೆ ತೊಂದರೆ ಆಗ್ತದೆ.
ನಮ್ಗೆ ಗೊತ್ತಿದೆ, ನಾನು ಈಗಾಗಲೇ ಉಲ್ಲೇಖಿಸ್ತಾ ಇದ್ದೆ ಹೇಗೆ ಒಂದು ಶವ ಸಂಸ್ಕಾರ ನಡೆಸಬೇಕಿದ್ರೂ ನಮ್ಮ ಸಂಪ್ರದಾಯದಲ್ಲಿ ಅದರದ್ದೇ ಆದ ವಿಧಿವಿಧಾನಗಳಿವೆ.
ಹೌದು,
ಈ ಆಧುನಿಕಾದ ವ್ಯವಸ್ಥೆ ಮತ್ತು ನಮ್ಮ ವಿಧಿವಿಧಾನ ಇದೆರಡು ಹೊಂದಾಣಿಕೆ ಆಗ್ತದಾ?
ಹಾಂ, ಹೊಂದಾಣಿಕೆ ಈಗ ತೊಂದರೆ ಇಲ್ಲ. ಆರಂಭದಲ್ಲಿ ಅಂಥ ಜನಗಳಿದ್ದರು. ಕೆಲವು ಜಾಗದಲ್ಲೆಲ್ಲ ಇದರಲ್ಲಿ ಮಾಡುವ ಅಂತ ಹೇಳುವಾಗ ಮುಖ್ಯವಾಗಿ ಒಳಗೆ ಇರುವ ಜನ ಹೆಣ್ಣುಮಕ್ಕಳು ಈ ಶವವನ್ನು ಕಟ್ಟಿಗೆಯಲ್ಲೇ ಮಾಡಬೇಕು, ಇಲ್ಲ ಸ್ವರ್ಗಕ್ಕೆ ಹೋಗುವುದಿಲ್ಲ ಪ್ರೇತ, ಪೆಟ್ಟಿಗೆಯಲ್ಲಿ ನನ್ನ ಹೊತ್ತಿಸಬಾರದು ಅಂತ ಹೇಳ್ತಕ್ಕಂಥ ವಾತಾವರಣ ಆಗಿ ಕೆಲವು ಜಾಗದಲ್ಲಿ ಕ್ಯಾನ್ಸಲ್ ಆದಿದ್ದೆ. ಆದರೆ ಈಗ ಸ್ವಲ್ಪ ಕಡಿಮೆ ಆಗಿದೆ. ಅಂದರೆ ಜನರ ನಂಬಿಕೆ. ಇಲ್ಲಿ ಮುಖ್ಯವಾಗಿ ಏನಂದರೆ ನಮ್ಮ ಷೋಡಶ ಸಂಸ್ಕಾರದಲ್ಲಿ ಹೇಳುವುದೇನೆಂದರೆ ಕೊನೆಯ ಸಂಸ್ಕಾರ ಶವ ಸಂಸ್ಕಾರ.
ಮತ್ತು ಅನಿವಾರ್ಯತೆಯು ಬಂದಿದೆ.
ಶವವನ್ನು ಒಂದು ದಫನ ಮಾಡಬೇಕು, ಇಲ್ಲದ ದಹನ ಮಾಡಬೇಕು. ದಹನ ಸಮರ್ಪಕವಾಗಿ ಆದರೆ ಸಾಕು. ಅದು ಸೌದೆಯಲ್ಲಿ ಶವದ ದಹನ ಸೌದೆಯಲ್ಲೇ ಆಗಬೇಕು ಅಥವಾ ಇನ್ನು ಇದರಲ್ಲೇ ಆಗಬೇಕು ಅಂತೇನಿಲ್ಲ. ಯಾಕಂದರೆ ಸ್ವಲ್ಪ ಯೋಚನೆ ಮಾಡೋದಿಲ್ಲ. ನಗರ ಪ್ರದೇಶಕ್ಕೆ ಹೋದರೆ ಕರೆಂಟ್ನಲ್ಲಿ ಭಸ್ಮ ಮಾಡ್ತಾರೆ. ಇನ್ನು ನಮ್ಮ ಇತಿಹಾಸ ಪುರಾಣಗಳಲ್ಲಿ ಪ್ರಸಿದ್ಧ ಪುರುಷರನ್ನು ಶ್ರೀಗಂಧದಿಂದ ಸುಟ್ಟಿದ್ದಾರೆ. ಇದನ್ನೆಲ್ಲ ಇವರು ಆಲೋಚನೆ ಮಾಡಿದ್ದಾರೆ. ಇಲ್ಲಿ ಮುಖ್ಯವಾಗಿದೆ ಅಂದರೆ ಶವ ಬೂದಿ ಆಗಬೇಕು. ಅದು ವಿಧಾನ ಯಾವುದಾಗಿರ್ಬೋದು ಈಗ ಜನಗಳಿಗೆ ಗೊತ್ತಾಗ್ತಾ ಉಂಟು. ಮತ್ತು ಇದು ತುಂಬ ಸುಲಭ. 4 ಜನ ಇದ್ದರೆ ಗಟ್ಟಿ ಪ್ರಾಮಾಣಿಕರಾದ 4 ಜನ ಇದ್ದರೆ ಒಂದು ಶವ ಸಂಸ್ಕಾರ ಮಾಡ್ಬೋದು.
4 ಜನ ಬೇಕಾಗುತ್ತೆ ಅಲ್ವಾ?
4 ಜನ ಬೇಕಾಗ್ತದೆ.
ಮತ್ತು ಇದನ್ನು ತಗೊಂಡು ಹೋಗುವವರಿಗೆ ಇದನ್ನು ಜೋಡಿಸುವಂಥದ್ದು ಅದೆಲ್ಲ ಗೊತ್ತಿರ್ತದೆ ಅಲ್ಲ, ನೀವು ಕೊಡ್ತೀರಿ.
ಅವರಿಗೆ ನಾವು ಒಂದು ಪ್ಯಾಂಪ್ಲೆಟ್ ಕೊಡ್ತೇವೆ. ಮತ್ತು ಈಗಾಗಲೇ ಈ ಪೆಟ್ಟಿಗೆ ನಮ್ಮ ಗ್ರಾಮದ ಎಲ್ಲ ಮೂಲೆಗಳಿಗೆ ಹೋದ ಕಾರಣ ಜನಗಳಿಗೆ ಗೊತ್ತಾಗಿದೆ.
ಗೊತ್ತಾಗಿದೆ.
ಈಗ ಒಂದು ಜಾಗದಲ್ಲಿ ಬಳಕೆ ಮಾಡಿದರೆ ಅವರು ಇನ್ನೊಂದು ಜಾಗದಲ್ಲಿ ಇರ್ತಾರೆ. ಹಾಗೆ ಇದು ಈಗ ಗೊತ್ತಾಗಿದೆ. ಆರಂಭದಲ್ಲಿ ಒಂದು 2-3 ಸಲ ನಾವು ಹೋಗಿದ್ದೆವು, ಈಗ ಹೋಗಬೇಕಾಗಿಲ್ಲ.
ಪ್ರಿಯ ವೀಕ್ಷಕರೇ, ಇದು US Chidananda master ಇವರು ತನ್ನ ನಿವೃತ್ತಿಯ ನಂತರವೂ ಸಮಾಜಮುಖಿಯಾಗಿ ಬದುಕ್ತಾ ಇರುವಂಥ ರೀತಿ. ಖಂಡಿತವಾಗಿ ಅವರ ನಿವೃತ್ತ ಜೀವನ ಸುಖಕರ ಆಗಲಿ, ಅವರ ಆರೋಗ್ಯ ನೆಮ್ಮದಿ ಇರಲಿ ಎನ್ನುವುದು ನಮ್ಮ ಆಶಯ ಕೂಡ. ಕ್ಯಾಮರಾ ಪರ್ಸನ್ ಯತೀಶ್ ಕದ್ರ ಹಾಗೂ ಸುದ್ದಿ ಬಳಗದ ಶ್ರೀಜಿತ್ ಸಂಪಾಜಿತ, ದುರ್ಗಾಕುಮಾರ್ ನಾಯಕರಿಗೆ ಸುದ್ದಿ news Sullia.
Karnataka agri garden nursery, Mogarpane, Halegate, Sullia. ನಮ್ಮಲ್ಲಿ ಉತ್ತಮ ತಳಿಯ ಹೈಬ್ರಿಡ್ ತೆಂಗಿನ ಗಿಡಗಳು ಹಾಗೂ ಉತ್ತಮ ತಳಿಯ ಅಡಿಕೆ ಗಿಡಗಳಾದ ಇಂಟರ್ ಮಂಗಳ, ಮೋಹಿತ್ ನಗರ, ಸೈಗಾನ್, ರತ್ನಗಿರಿ, ಸುಮಂಗಲ, ಊರಿನ ಮಂಗಳ ಹಾಗೂ ಗೇರು ತಳಿಗಳು ಮತ್ತು ಕಸಿ ಜಾಯಿಕಾಯಿ ಗಿಡಗಳು, ವಿವಿಧ ರೀತಿಯ ಹಣ್ಣಿನ ಗಿಡಗಳು, ಕಾಳು ಮೆಣಸಿನ ಕಸಿ ಗಿಡ, ಪಣಿಯೂರು ಸೆವೆಲ್ ಲಭ್ಯವಿದೆ ಹಾಗೂ ಶಾಂತಮಂಗಲ ಅಡಿಕೆ ಗಿಡಗಳೂ ಲಭ್ಯ. Karnataka agri garden nursery, Mogarpane, Halegate, Sullia. Contact 9048865019.